ಅಪಾಯ ಅಂಚಿನಲ್ಲಿ ಇರುವ ಸರ್ಕಾರಿ ಕಚೇರಿ ಕಟ್ಟಡಗಳು. ಯಲಬುರ್ಗಾ ಪಟ್ಟಣದ ತಾಲೂಕು ಕಚೇರಿಗಳಾದ ಹಿರಿಯ ಉಪನೋಂದಣಿ ಕಾರ್ಯಾಲಯ ಮತ್ತು ತೋಟಗಾರಿಕಾ ಇಲಾಖೆಯ ಕಟ್ಟಡಗಳು ಯಾವಾಗ ಯಾರ ಮೇಲೆ ಬೀಳುತ್ತದೆಯೋ ಗೊತ್ತಿಲ್ಲ. ಈ ವರ್ಷ ಮಳೆಗಾಲ ಬೇರೆ ಹೆಚ್ಚಾಗಿರೋದ್ರಿಂದ ಏನಾದರೂ ಅನಾಹುತ ಆಗುವ ಮುನ್ನ ಸರ್ಕಾರ ದುರಸ್ತಿ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅನಿವಾರ್ಯ ಭಯದಲ್ಲಿ ಕರ್ತವ್ಯ ನಿರ್ವಹಿಸುವ ಪರಿಸ್ಥಿತಿ ಇದೆ. ಆದುದರಿಂದ ಅಧಿಕಾರಿಗಳು ಕ್ಷೇತ್ರದ ಶಾಸಕರ ಗಮನಕ್ಕೆ ತಂದಿದ್ದಾರೋ ಇಲ್ವೋ ಗೊತ್ತಿಲ್ಲ. ಮಾನ್ಯ ಶಾಸಕರು ಶಿಥಿಲವಾದ ಇಲಾಖೆಯ ಕಟ್ಟಡಗಳು ತಮ್ಮ ಗಮನಕ್ಕೆ ಬರದಿದ್ದರೆ ಮಾಹಿತಿ ತರಿಸಿಕೊಂಡು ಪರಿಶೀಲನೆ ಮಾಡಿ ದುರಸ್ತಿಗೆ ಆದೇಶಿಸಬೇಕು ಎಂದು ಸಾರ್ವತ್ರಿಕ ಒತ್ತಾಯ ಮಾಡಿದ್ದಾರೆ. ನೋಂದಣಿ ಕಾರ್ಯಾಲಯದ ಕಟ್ಟಡವು ತುಂಬಾ ಹಾಳಾಗಿದೆ. ನಿತ್ಯ ನೂರಾರು ಜನರು ತಮ್ಮ ಕೆಲಸಕ್ಕೆ ಬರುತ್ತಾರೆ. ಇಲ್ಲಿ ಜನರಿಗೆ ಅವಶ್ಯಕತೆಗೆ ಬೇಕಾದ ಮೂಲಭೂತ ಸೌಲಭ್ಯವಾಗಲಿ, ಕಚೇರಿ ಕೆಲಸಕ್ಕೆ ಮಹಿಳೆಯರು ಬರುವರು, ಕೆಲಸ ಆಗಲು ಗಂಟೆಗಟ್ಟಲೆ ಕಾಯಬೇಕಾಗುತ್ತದೆ. ಆದರೆ ಇಲ್ಲಿ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಒಂದೇ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ, ಕುಳಿತುಕೊಳ್ಳಲು ಸರಿಯಾದ ಹಾಸಿಗೆಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಎನ್ನುವ ಸಾರ್ವತ್ರಿಕರ ಆರೋಪವು ಕೇಳಿಬಂದಿದೆ. ಒಟ್ಟಿನಲ್ಲಿ ಅವ್ಯವಸ್ಥಿತ ಕಚೇರಿಯಾಗಿದೆ. ಕಟ್ಟಡದ ಗೋಡೆಗಳು ಬಿರುಕು ಬಿಟ್ಟಿವೆ. ಈ ಇಲಾಖೆಯಿಂದ ಸರ್ಕಾರದ ಹೆಚ್ಚು ಟ್ಯಾಕ್ಸ್ ಮೂಲಕ ಆದಾಯ ಬರುತ್ತದೆ. ಜನರ ಮುಖ್ಯವಾದ ದಾಖಲೆಗಳು ಇರುವ ಕಟ್ಟಡದ ಮೇಲೆ ತಗಡು ಹಾಕಲಾಗಿದೆ. ಕಟ್ಟಡದ ತುಂಬಾ ಕಳಪೆಯಾಗಿದೆ. ಗೋಡೆಗಳು ಎಲ್ಲಾ ಕಡೆ ಬಿರುಕುಗಳು ಬಿಟ್ಟಿವೆ. ಹೀಗೆ ಶಿಥಿಲವಾದ ಅನೇಕ ಕಟ್ಟಡಗಳು ಇರುತ್ತವೆ. ಆದ್ದರಿಂದ ಆ ಕಟ್ಟಡಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ಗುರುತಿಸಿ ದುರಸ್ತಿಗೆ ಶಿಫಾರಸು ಮಾಡಬೇಕಾಗಿದೆ ಎಂದು ಹೇಳಿದ್ದಾರೆ. ಯಾವುದೇ ಪಕ್ಷ ಸರ್ಕಾರ ಆಡಳಿತದಲ್ಲಿ ಇದ್ದಾಗಲೂ ಇದೇ ಹಣೆಬರ. ಕಳಪೆ ಗುಣಮಟ್ಟದ ಕಾಮಗಾರಿ ಮಾಡಿದವರ ವಿರುದ್ಧ ಕಾನೂನು ಶಿಸ್ತು ಕ್ರಮ ಕೈಗೊಳ್ಳುತ್ತಿಲ್ಲ. ಗುತ್ತಿಗೆದಾರರಿಗೆ ಸರ್ಕಾರದ ಭಯ ಇಲ್ಲ, ಜನರ ಭಯ ಇಲ್ಲವೇ ಇಲ್ಲ ಎಂದು ಸಾಮಾನ್ಯರು ಮಾತನಾಡಿಕೊಳ್ತಾ ಇದ್ದಾರೆ. ಆಡಳಿತ ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಇದರಿಂದ ಜನ ಬೇಸತ್ತು ಹೋಗಿದ್ದಾರೆ. ಇನ್ನಾದರೂ ಉತ್ತಮ ಕಟ್ಟಡ ಕಾಮಗಾರಿ ಆಗಬೇಕು, ಸರ್ಕಾರದ ಹಣ ದುರುಪಯೋಗ ಆಗದಂತೆ ನೋಡಿಕೊಳ್ಬೇಕು ಎಂದು ಸಾರ್ವಜನಿಕರ ನಿರೀಕ್ಷೆಯಾಗಿದೆ. ಬ್ಯೂರೋ ರಿಪೋರ್ಟ್ ಸಿಆದಿ N K S T V four Yelburga.